ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಹೋರಾಟ, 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 ಹೋರಾಟ.
ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಅರೆಬೆತ್ತಲೆ ಪ್ರತಿಭಟನೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ವಾಗ್ದಾಳಿ. ಬಾಯಿ ಬಡಿದುಕೊಂಡು ಒಳ ಮೀಸಲಾತಿ ಜಾರಿಗೆ ಆಗ್ರಹ. ಸುಪ್ರೀಂ ಕೋರ್ಟಿನ ತೀರ್ಪಿನಂತೆ ಶೀಘ್ರ ಮೀಸಲಾತಿ ಬಿಡುಗಡೆಗೆ ಆಗ್ರಹ. ಪ್ರತಿಭಟನಾಕಾರರಿಂದ ಅರೆಬೆತ್ತಲೆ ದೇಹ ಪ್ರದರ್ಶನ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನ ಮುಂದೆ ಪ್ರೊಟೆಸ್ಟ್. ಒಳ ಮೀಸಲಾತಿಗಾಗಿ ಆಗ್ರಹಿಸಿ ಅರೆಬೆತ್ತಲೆಯಾಗಿ ನಿಂತ ಪ್ರತಿಭಟನಾಕಾರರು. ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಒದಗಿಸುವಂತೆ ಆಗ್ರಹಿಸಿ ಪ್ರತಿಭಟನೆ. ಪ್ರತಿಭಟನೆಗೆ ಜಿಲ್ಲೆಯ ನಾಲ್ಕು ತಾಲೂಕುಗಳಿಂದ ಜನರ ಜಮಾವಣೆ. ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಮಾದಿಗ ಸಮುದಾಯ ಭಾಗಿ. ಕ್ರಾಂತಿಕಾರಿ ಗೀತೆಗಳನ್ನು ಹಾಡುವ ಮೂಲಕ ಮೀಸಲಾತಿ ಪ್ರಾಮುಖ್ಯತೆ ಪ್ರಚಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜಿಲ್ಲಾಡಳಿತ ಭವನ, ದೇವನಹಳ್ಳಿ.
ಸರ್, ಇವತ್ತು ಕರ್ನಾಟಕ ಮಾದಿಗ ಸಂಘಟನೆಗಳ ಒಕ್ಕೂಟದ ಪರವಾಗಿ ಅರಬೆತ್ತಲೆ ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಕಾರಣ ಏನಪ್ಪಾ ಅಂದ್ರೆ, ಆಗಸ್ಟ್ 1ನೇ ತಾರೀಕು 2024ರಲ್ಲಿ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಆರು ಜನ ನ್ಯಾಯಾಧೀಶರ ಆದೇಶ ಆಗಿತ್ತು. ಆ ಆದೇಶ ಒಳ ಮೀಸಲಾತಿ ಜಾರಿ ಮಾಡುವಂತ ಅಧಿಕಾರವನ್ನ ಆಯಾ ರಾಜ್ಯ ಸರ್ಕಾರಗಳಿಗೆ ಇದೆ ಅಂತೇಳಿ ಆದೇಶ ಮಾಡಿದ್ರು. ಈ ಆದೇಶದಂತೆ ಇವತ್ತು ಪಂಜಾಬು, ರಾಜಸ್ಥಾನ, ತೆಲಂಗಾಣ, ಆಂಧ್ರ ಪ್ರದೇಶ ಕೂಡಲೇ ಜಾರಿ ಮಾಡ್ತು. ಆದ್ರೆ ಕರ್ನಾಟಕ ಮಾತ್ರ ಇವತ್ತಿಗೂ ಜಾರಿ ಮಾಡಲಿಲ್ಲ. ಇವತ್ತು 2004ರಲ್ಲಿ ಮೊನ್ನೆ ಸದಾಶಿವ ಆಯೋಗದ ವರದಿ ಮಾಡ್ಲಿಕ್ಕೆ ಆಯೋಗ ರಚನೆ ಮಾಡಿ 2012ರಲ್ಲಿ ಸದಾಶಿವರವರ ವರದಿಯನ್ನ ಆಗಿನ ಬಿಜೆಪಿ ಸರ್ಕಾರ ವರದಿ ಸ್ವೀಕಾರ ಮಾಡ್ತು.
ಅದರಂತೆ 2017ರ ಕೊನೆ ದಿನಗಳಲ್ಲಿ ಅದೇ ಬಿಜೆಪಿ ಸರ್ಕಾರ ಸದಾಶಿವದ ಆಯೋಗದ ವರದಿ ಸ್ವೀಕಾರ ಮಾಡಿ ಇದಕ್ಕೆ ನಾವು ಅನುಮೋದನೆ ಕೊಡ್ತೀವಿ ಅಂತೇಳಿ ಒಂದು ಸಾಂಕೇತಿಕವಾದಂತಹ ಅನುಮೋದನೆಯನ್ನು ಕೊಡ್ತು. ಅದರ ಜೊತೆಗೆ ಮೀಸಲಾತಿ 15% ಇದ್ದಂತ ಮೀಸಲಾತಿಯನ್ನ ಇನ್ನು 2% ಸೇರಿಸಿ 17% ಮೀಸಲಾತಿ ಮಾಡಿ ಸದಾಶಿವರ ವರದಿಯಂತೆ ಮಾದಿಗರಿಗೆ 6%, ಬೋವಿ ಕೊರ್ಚ ಕೊರ್ಮದವರಿಗೆ 5%, ಅಲ್ಲ ಛಲವಾದಿಗಳಿಗೆ 5%, ಬೋವಿ ಕೊರ್ಮ ಕೊರ್ಚದವರಿಗೆ 3%, ಇತರೆ ಅಲೆಮಾರಿಗಳಿಗೆ 1% ಅಂತೇಳಿ ಅವ್ರು ಜಾರಿ ಮಾಡ್ತಾರೆ. ಆದ್ರೆ ಆ ಜಾರಿ ಮಾಡಿದಂತ ಸಂದರ್ಭದಲ್ಲಿ ಅನೇಕ ಕೆಲವು ನನ್ನ ಸಹೋದರ ಜಾತಿಗಳು ಸುಪ್ರೀಂ ಕೋರ್ಟ್ಗೆ ಕೇಸ್ ಹಾಕಿದ್ರು. ಕೇಸ್ ಹಾಕಿದಾಗ ಇದು ವರದಿ ಅವೈಜ್ಞಾನಿಕವಾಗಿದೆ, ಬಿಜೆಪಿ ಸರ್ಕಾರ ಚುನಾವಣೆಯ ತರಾತುರಿಯಲ್ಲಿ ಈ ಆದೇಶ ಮಾಡಿದರೆ ಈ ಆದೇಶನ ತಡೆ ಹಿಡಿಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ದಾವೆಯನ್ನು ಹೊಡೆದ್ರು. ಸುಪ್ರೀಂ ಕೋರ್ಟ್ನಲ್ಲಿ 2024ರವರೆಗೂ ಸುದೀರ್ಘವಾದಂತಹ ಚರ್ಚೆ ಮಾಡಿದ್ರು. ಇವತ್ತು ನಿಮಗೆ ನಾನು ತಿಳಿಯಬಯಸ್ತೇನೆ, ಇವತ್ತು ಆಂಧ್ರ ಪ್ರದೇಶದ ಅಂದ್ರೆ ತೆಲಂಗಾಣ ರಾಜ್ಯದಲ್ಲಿ ಮಂದಕೃಷ್ಣ ಮಾದಿಗರವರ ಅತಿ ತೀವ್ರವಾದಂತಹ ಹೋರಾಟವನ್ನ ನೋಡಿದಂತ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರು ಯಾವುದಾದರೂ ಜಾತಿಯ ಸಮಾವೇಶಕ್ಕೆ ಹೋಗಿದಾರಂದ್ರೆ ಅದು ಮಾದಿಗರ ಸಮಾವೇಶಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳ ಖುದ್ದಾಗಿ ಹಾಜರಾಗಿ ಆ ಮಾದಿಗರ ನೋವನ್ನ ಅವರು ಅರ್ಥಕೊಂಡ್ರು.
ಜಾರಿ ಮಾಡಿಲ್ಲ ಅಂತಂದ್ರೆ ನಾವು ಸರ್ಕಾರದ ವಿರುದ್ಧ, ಈ ಕಾಂಗ್ರೆಸ್ ವಿರುದ್ಧ ನಮ್ಮ ಮಾದಿಗ ಸಮುದಾಯದವರು ಎದುರು ನಿಂತ್ಕೊಂಡು ಆ ಕಾಂಗ್ರೆಸ್ಗೆ ತಕ್ಕಪಟ್ಟ ಕಸ್ತದಂತ ನಮ್ಮ ಮಾದಿಗ ಸಮುದಾಯ ಹೇಳಕ್ ಇಷ್ಟಪಡ್ತೀವಿ.
ಹೋರಾಟಗಳು ಯಾವ ರೀತಿಯ ಸಿದ್ಧತೆ ಮಾಡ್ಕೊತಾ ಇದ್ದೀರಾ?
ಹೋರಾಟಗಳು ಈಗ ಶಾಂಪಲವಾಗಿ ನಾವು ಅರಬೆತ್ತಲೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡು ಕಾರ್ಯಕ್ರಮ ಮಾಡಿದೀವಿ. ಒಳ ಮೀಸಲಾತಿ ಏನನ್ನ ಜಾರಿ ಮಾಡಿಲ್ಲ ಅಂದ್ರೆ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಕುತ್ಕೊಂಡು ಪ್ರಾಣ ತ್ಯಾಗ ಮಾಡೋಕ್ಕೂ ಸಿದ್ಧ ಅಂತ ಹೇಳ್ತಾ ಈ ಮಾದಿಗ ಸಮಾಜದವರು ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ರಾಮಮೂರ್ತಿ ರಾಮು.